ಸಂಸ್ಥೆ ಮತ್ತು ಸಂಸ್ಥಾನ ಅಂತ ಇರ್ತದೆ. ಈಗ ನಮ್ಮ ಎಕ್ಸೆಲ್ ಕಾಲೇಜಿನ ಸುಮಂತ್ ಕುಮಾರ್ ಜೈನ್ ಮತ್ತು ನಮ್ಮ ಶಶಿಧರ್ ಶೆಟ್ಟರು ಮತ್ತು ಇಲ್ಲಿ ಒಂದು 2-3 ವಿದ್ಯಾಸಂಸ್ಥೆಗಳು ಬಂದಿದೆ. ಇವರೆಲ್ಲ ಈ ಒಂದು ಪರಿಸರಕ್ಕೆ ಒಂದು ಜೀವಕಳೆ ಕೊಟ್ಟಿದ್ದಾರೆ. ನಾವು ನೋಡಿದ ಗುರುವಾಯನಕೆರೆ, ಈಗ ಗುರುವಾಯನಕೆರೆ Belthangady ಪೇಟೆಗೂ ಗುರುವಾಯನಕೆರೆ ಪೇಟೆಗೂ ಇನ್ನು ಸ್ವಲ್ಪ ವ್ಯತ್ಯಾಸ ಇದೆ ಅಷ್ಟೇ. ಅಷ್ಟು ವಿದ್ಯಾಸಂಸ್ಥೆಗಳು ಇಲ್ಲಿ ಬಂದಿದೆ. ಈ ಒಂದು ಏನಾಗಿತ್ತು ಅಂದರೆ, ನಾನು ಆ ಗುರುವಾಯನಕೆರೆ ಬ್ರಿಡ್ಜಲ್ಲಿ ಇದರಲ್ಲಿ ಹೋಗುವಾಗ ನಾವು ಸಾಯಂಕಾಲ ಸನ್ಸೆಟ್, ಸೂರ್ಯ ಅಸ್ತಮಾನವನ್ನು ನಾವು ತುಂಬ ಚೆನ್ನಾಗಿ ಅನುಭವಿಸ್ತಾ ಇದ್ದೆವು. ಆದರೆ ಈಗ ಇನ್ನೂ ಕಲರ್ಫುಲ್ ಇದೆ, ಯಾಕೆಂದರೆ ಒಳ್ಳೊಳ್ಳೆ ಕಟ್ಟಡಗಳು ಬಂದಿದೆ. ಅದಕ್ಕೆ ಕಾರಣ ಯಾರು ಅಂತ ಹೇಳಿದ್ರೆ ಸುಮಂತ್ ಕುಮಾರ್ ಜೈನ್ ಆ್ಯಂಡ್ ಅವರ ಎಲ್ಲ ಸಮಿತಿ. ಮತ್ತು ಇದು ಎರಡು ವಿಚಾರ ಉಂಟು ವಿದ್ಯಾರ್ಥಿಗಳೇ. ಒಂದು, ಸಂಸ್ಥೆಯನ್ನು ನಾವು ಮಾಡೋದು ಎಷ್ಟು ಕಷ್ಟ ಅಂತ ಹೇಳುವಂಥ ವಿಚಾರ ಒಂದು ಬರ್ತದೆ. ಇನ್ನೊಂದು, ಸಂಸ್ಥೆಯನ್ನು ನಡೆಸ್ಕೊಂಡು ಹೋಗೋದು ಎಷ್ಟು ಸುಲಭ ಕಷ್ಟ ಅಂತ ಹೇಳುವಂಥದ್ದು, ಅದು ನಾವು ನಡೆಸೋರಿಗೆ ಮಾತ್ರ ಅದರ ಕಷ್ಟ ಗೊತ್ತಲ್ಲದೆ ಅದನ್ನು ಅನುಭವಿಸೋದು ನಮಗೆ ಎಷ್ಟು ಅಂತ ಗೊತ್ತಿದೆ. ಇದನ್ನು ತುಂಬ ಚೆನ್ನಾಗಿ ಅದ್ಭುತವಾಗಿ ಇಲ್ಲೆಲ್ಲ ಕಟ್ಟಡಗಳು ಕಟ್ತಾ ಇದ್ದಾರೆ. ಅದರ ಒಟ್ಟಿಗೆ quality education is not that easy. To maintain the quality of the education, it is very difficult, because I am managing 56 education institutions all over Karnataka. I know the problem and what is the administrative problems, what are the hurdles we come across. ಇದೆಲ್ಲ ನಮಗೆ ಗೊತ್ತಿದೆ. ಅದನ್ನು ಇಟ್ಟುಕೊಂಡು ಮತ್ತೊಂದು ನನ್ನದು ಒಂದು ಯಾವಾಗಲೂ ಹೇಳಿಕೊಂಡು, ಎಲ್ಲರೂ ಸಂಸ್ಥೆಗಳನ್ನು ಹುಟ್ಟುಹಾಕಲಿಕ್ಕೆ ಆಗುವುದಿಲ್ಲ. ಸಂಸ್ಥೆ ಹುಟ್ಟುಹಾಕುವಂಥದ್ದು ಕೆಲವರು ಮಾತ್ರ. ಆ ಕೆಲವರಲ್ಲಿ ಒಬ್ಬರು ಶಶಿಧರ್ ಶೆಟ್ಟರಿದ್ದಾರೆ, ಒಬ್ಬರು ಎಕ್ಸೆಲ್ ಇವರಿದ್ದಾರೆ, ಯಾರು ನಮ್ಮ ಸುಮಂತ್ ಕುಮಾರ್ ಇದ್ದಾರೆ, ಮತ್ತು ಇನ್ನು ಕೆಲವರಿದ್ದಾರೆ, ಒಂದು ವೀರೇಂದ್ರ ಹೆಗ್ಗಡೆ ಅವರಿದ್ದಾರೆ. ಆದರೆ ಅದನ್ನು ಎಕ್ಸಿಕ್ಯೂಟ್ ಮಾಡುವಂಥ ವಿಚಾರದಲ್ಲಿ ಬಹಳಷ್ಟು ಸಮಸ್ಯೆ ಇದೆ. ಅದನ್ನು ಸುಮಂತ್ ಅವರು ಇನ್ನೂ ಅವರ ಯಾರು ಕಾರ್ಯಕ್ಷೇತ್ರದಲ್ಲಿ ಕೆಲಸ ಕೆಳಗೆ ಮಾಡ್ತಾ ಇದ್ದಾರೆ, ಅದು ಅವರನ್ನು ಸಕ್ಸಸ್ ಮಾಡಿದರೆ ಎಲ್ಲವೂ ಅವರು ನೆನೆಸಿದ ಕನಸು ನನಸಾಗುವಂಥ ಸಾಧ್ಯತೆ ಜಾಸ್ತಿ. ಸೊ ಹೆಗ್ಗಡೆ ಅವರು ಅಥವಾ ಶಶಿಧರ್ ಶೆಟ್ಟರು ಹೇಳಿದರು 10,000 ಜನಕ್ಕೆ ಉದ್ಯೋಗ ಕೊಟ್ಟಿದ್ದೇನೆ ಅಂತ ಹೇಳಿ. Is it a joke? Is it a joke? No. ಈಗ ನಿಮ್ಮ ಸುಮಂತ್ ಇವರ ಎಕ್ಸೆಲಲ್ಲಿ ಎಷ್ಟು ಹುಡುಗರಿದ್ದಾರೆ?
2500 ಸ್ಟೂಡೆಂಟ್ಸನ್ನು to manage and maintain, not a joke. ನಿಮ್ಮ ರೂಮನ್ನು ನೀವು ಮೇಂಟೈನ್ ಮಾಡಲಿಕ್ಕೆ ಆಗೋದಿಲ್ಲ. ಸರ್, ನಾನು ಬೊಬ್ಬೆ ಹೊಡಿಬೇಕಾ? ಹೌದಾ ಅಲ್ವಾ ಹೇಳಿ? So if you can't manage yourself, how we can manage you people? That is important. So you naturally you have to cooperate, you have to give supporting hand. ನಿಮ್ಮ age, it is a learning age. ನಾನೊಂದು ಕತೆ ಹೇಳಲಿಕ್ಕುಂಟು ನಿಮ್ಮ ವಿದ್ಯಾರ್ಥಿಗಳಿಗೆ. ಇದು ಧಾರ್ಮಿಕ ಸಭೆ. ನಾನು ಇದನ್ನು ಸ್ಟೂಡೆಂಟ್ಸಿಗೆ ಕಮ್ಯುನಿಕೇಟ್ ಮಾಡಲಿಕ್ಕೆ ಒಂದು ಸ್ವಲ್ಪ ಸಬ್ಜೆಕ್ಟ್ ಬೇರೆ ಮಾಡ್ತಾರೆ, ನಿಮಗೆ ಬೋರ್ ಆಗಬಾರ್ದು ಅಂಥೇಳಿ. See, you come for learning, isn't it? What is the spelling of learning? Yeah, yes. I know, I am not testing you. Some people wrongly spelled. No? Okay, fine. Now, very interesting, I will tell you. You learning ಇಂದ ಎಲ್ಲ ತೆಗೆದು ಬಿಡಿ, ಏನಾಯಿತು? ಅರ್ನಿಂಗಿಗೆ ಯಾರು ಪೇಮೆಂಟ್ ಮಾಡ್ತಾರೆ? ಪೇರೆಂಟ್ಸಾ? ಅಯ್ಯೋಯ್ಯೋ, ಪೇರೆಂಟ್ಸ್ ಮಾಡಿದ್ರೆ ನಿಮ್ಗೆ ಓದುದು ಯಾಕೆ ನೀವು? ನೋ, if ಲರ್ನಿಂಗಿಗೆ ಪೇರೆಂಟ್ಸ್ ಕೊಡ್ತಾರೆ, ಎಲ್ಲ ತೆಗೆದು ಬಿಟ್ಟರೆ ಅರ್ನಿಂಗ್ ಆಗುತ್ತೆ. ಅರ್ನಿಂಗಿಗೆ ಯಾರು ದುಡ್ಡು ಕೊಡೋದು? ನೀವೆಲ್ಲಿ ದುಡಿತೀರಿ ಅಂತ. ನಾವು the interesting point, children, I will tell you, if learning is good, what is good? If learning is weak, ನಾವು you select what you want. If you want earning, you have to give lot of your focus on education. ಅದಕ್ಕೆ ಪಾಪ ಇವರು ರಾತ್ರಿ ಹಗಲು ಎಕ್ಸೆಲ್ನವರು ನಿಮ್ಮನ್ನು ಹುರಿದುಂಬಿಸೋದು, ಓದಿಸೋದು, ನಿಮ್ಮನ್ನು ಪ್ಲೀಡ್ ಮಾಡೋದು, ನಿಮ್ಮನ್ನು ರಿಕ್ವೆಸ್ಟ್ ಮಾಡೋದು, because they are answerable to the parents, not to you. They are answerable to their parents. You ಅದು ನೆನಪಿಟ್ಕೊಳ್ಬೇಕು.